ಕತ್ತೆ ಕಲಿತ ಪಾಠ ಕನ್ನಡ ನೀತಿ ಕಥೆ. ಒಂದು ಹಳ್ಳಿಯಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಅವನಿಗೆ ಒಂದು ಕತ್ತೆ ಇದ್ದಿತು. ಅವನು ಉಪ್ಪಿನ ಮೂಟೆಗಳನ್ನು ಕತ್ತೆಯ ಮೇಲೆ ಸಾಗಿಸಿ ಸಂತೆಯಲ್ಲಿ ಮಾರುತ್ತಿದ್ದ. ಆ ದಾರಿಯಲ್ಲಿ ಒಂದು ಹಳ್ಳವಿತ್ತು. ಒಂದು ದಿನ ಆ ಹಳ್ಳದಲ್ಲಿ ಕತ್ತೆಯ ಕಾಲು ಜಾರಿ ಅದು ಉಪ್ಪಿನ ಮೂಟೆಗಳ ಸಹಿತ ನೀರಿಗೆ ಬಿದ್ದಿತು. ಅದರ ಒಡೆಯ ಅದನ್ನು ನೀರಿನಿಂದ ಎತ್ತಿ ನಿಲ್ಲಿಸಿದ. ಅವರ ಪ್ರಯಾಣ ಮುಂದುವರಿಯಿತು. ಸ್ವಲ್ಪ ದೂರ ಹೋಗುತ್ತಲೇ ಕತ್ತೆಯ ಆನಂದಕ್ಕೆ ಪಾರವೇ ಇರಲಿಲ್ಲ. ಅದರ ಬೆನ್ನಿನ ಹೊರೆ ಬಹುತೇಕ ಕಡಿಮೆಯಾಗಿತ್ತು. ಯಾಕೆಂದರೆ ನೀರಿನಿಂದಾಗಿ ಮೂಟೆಗಳಲ್ಲಿ ಇದ್ದ ಉಪ್ಪು ಕರಗಿಹೋಗಿತ್ತು. ಮುಂದೆ ಪ್ರತಿದಿನವೂ ಆ ಹಳ್ಳದಲ್ಲಿ ತನ್ನ ಕಾಲು ಜಾರಿತು ಎಂದು ಕತ್ತೆ ನಾಟಕವಾಡಲು ತೊಡಗಿತು. ದಿನಾಲೂ ವ್ಯಾಪಾರಿಯ ಉಪ್ಪು ಅರ್ಧಾಂಶಕ್ಕಿಂತಲೂ ಜಾಸ್ತಿ ನಷ್ಟವಾಗುತ್ತಿತ್ತು. ಅವನು ಕತ್ತೆಗೆ ಪಾಠ ಕಲಿಸಲು ನಿರ್ಧರಿಸಿದ. ಮರುದಿನ ಅವನು ಕತ್ತೆಯ ಮೇಲೆ ಹತ್ತಿಯ ಮೂಟೆಗಳನ್ನು ಹೇರಿದ. ಕತ್ತೆ ಹಳ್ಳದಲ್ಲಿ ಕಾಲು ಜಾರಿ ಬಿತ್ತು. ವ್ಯಾಪಾರಿ ಅದನ್ನು ಹಿಡಿದೆತ್ತಿ ನಿಲ್ಲಿಸಿದ. ಆದರೆ ಕತ್ತೆಗೆ ಮುಂದೆ ಚಲಿಸಲಾಗಲಿಲ್ಲ. ಹತ್ತಿಯ ಮೂಟೆಗಳು ನೀರಿನಲ್ಲಿ ನೆನೆದು ಮಣಭಾರ ಹೊಂದಿದ್ದವು. ಈ ಕಥೆಯ ನೀತಿ: ಕುತಂತ್ರ ಮತ್ತು ಸೋಮಾರಿತನವು ನೋವಿಗೆ ಕಾರಣವಾಗಬಹುದು.